Hi guys, welcome back to my YouTube channel Asha kannda. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಶನಿವಾರದ ಮಿನಿ ಬ್ಲಾಗ್. ನಮ್ಮ ಫ್ಯಾಮಿಲಿ ಎಲ್ಲ ಒಂದು ಮದುವೆ ಇತ್ತು. ನಾನು ಮತ್ತು ನಮ್ಮಮ್ಮ, ನನ್ನ ತಮ್ಮ ಎಲ್ಲ ಹೋಗ್ತಾಯಿದ್ವಿ. ನನ್ನ ಮಗ ಮತ್ತು ನಮ್ಮ ಅಜ್ಜಿ ಎಲ್ಲರೂ. ನನ್ನ ತಮ್ಮ ಡ್ರೈವಿಂಗ್ ಮಾಡ್ತಿದ್ದಾನೆ. ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ ಗೈಸ್. ನಾವು ಮದುವೆಗೆ ಹೋಗಿದ್ದು ರಾಜರಾಜೇಶ್ವರಿ ನಗರಕ್ಕೆ ಹೋಗಿದ್ದು. ನೈಟ್ ಆಲೆ ಎಂಟು ಗಂಟೆ ಆಗಿತ್ತು. ಎಲ್ಲ ಟ್ರಾಫಿಕ್ ಇತ್ತು. ಇನ್ನೇನು ಹೋಗ್ಲೇಬೇಕಲ್ಲ, ನನ್ನ ಮಗ ಮಲಿಕೊಂಬಿಟ್ಟ. ಎಸ್, ಹೋಗಿ ಎಲ್ಲ ಕೊಟ್ಟು ಊಟಕ್ಕೆ ಕೂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಊಟಕ್ಕೆ ಕೂತ್ಕೊಂಡು. ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ಗೈಸ್. ಒಳ್ಳೆ ಹೆಸ್ರುಬೇಳೆ ಮತ್ತು ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಮತ್ತು ಸ್ವೀಟ್ಗಳು, ಪಲಾವು, ಅನ್ನ ಸಾಂಬಾರು ಮತ್ತು ಚಿರೋಟಿ ಥರ ಏನೋ ಗೊತ್ತಿಲ್ಲ ಅದು. ಆಮೇಲೆ
ಚಿಕನ್ ಕಬಾಬು.
ನಾನು ಮತ್ತು ನನ್ನ ಮಗಂಗೆ ಊಟ ಮಾಡಿಸ್ಕೊಂಡು ನಾನು ಊಟ ಮಾಡ್ತಿದ್ದೆ. ನನ್ನ ಮಗಳೂ ಇಲ್ಲೇ ಕೂತಿದ್ಲು. ಚೆನ್ನಾಗೈತೆ ಊಟ ಅನ್ನು ಒಂದು ಮತ್ತು ಒಬ್ಬಟ್ಟು ಹಾಕಿದ್ರು. ನುಗ್ಗೆಕಾಯಿಲಿ ಒಂಥರ ಫ್ರೈ ಮಾಡಿದ್ರು ಗೈಸ್, ತುಂಬ ಚೆನ್ನಾಗಿತ್ತು ನುಗ್ಗೆಕಾಯಿಲಿ. ನಮಗಂತೂ ಇಷ್ಟ ಆಯಿತು. ನನ್ನ ಮಗ ಅಂತೂ ಇರೋಬರೋ ಹಪ್ಳನೆಲ್ಲ ತಿನ್ಕೊಂಬಿಟ್ಟು ಒಬ್ಬನೇ ನಾಲ್ಕು ಹಪ್ಳ ತಿಂದ ಗೈಸ್. ಊಟ ಮಾಡೋದು ಊಟ ಮಾಡ್ತಿರ್ಲಿಲ್ಲ, ಬರೀ ಹಪ್ಳ ತಿಂತಿದ್ದ. ನಾನು ತುಪ್ಪ ಹಾಕಿಸ್ಕೊಳ್ಳಿಲ್ಲ. ಮತ್ತು ನನ್ನ ಮಗಳು ಉಪ್ಪು ತುಪ್ಪ ಹಾಕಿಸ್ಕೊಂಡು ಇದು ಹಾಕಿದ್ದು ಏನು ಅಂತ ನಂಗೆ ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿತ್ತು, ಒಂಥರ ರೊಟ್ಟಿ ಥರ. ಮತ್ತು ಅದೆಲ್ಲ ತಿಂದು ಸ್ವಲ್ಪ ಪಲಾವ್ ಹಾಕಿಸ್ಕೊಂಡು ಮತ್ತು ಅನ್ನ ಸಾಂಬಾರು ಹಾಕಿಸ್ಕೊಂಡು ಊಟ ಮಾಡ್ತಿದ್ವಿ ಗೈಸ್. ಪಲಾವು ತುಂಬ ಚೆನ್ನಾಗಿತ್ತು, ಅನ್ನ ಸಾಂಬಾರು ಚೆನ್ನಾಗಿತ್ತು. ಅಲ್ಲಿಂದ ಬಂದು ಎಲ್ಲ ಕೂತ್ಕೊಂಡಿದ್ದೋ ಸ್ಟೇಜ್ ಮೇಲೆಲ್ಲ. ನಮ್ಮ ಅಮ್ಮರೆಲ್ಲ ಮಾತಾಡ್ಕೊಂಡು ಕೂತಿದ್ರು. ನಾವು ಹುಡ್ಗ ಹುಡುಗಿ ನೋಡ್ಕೊಂಡು ಊಟ ಮಾಡ್ಕೊಂಬಂದು ಹುಡ್ಗ ಹುಡುಗಿ ನೋಡ್ಕೊಂಡು ಕೂತಿದ್ದೋ. ನಾನು, ನನ್ನ ಮಗಳು ಮತ್ತು ನನ್ನ ಚಿಕ್ಕ ಮಗಳು, ನನ್ನ ಮಗ ಆಟ ಆಡ್ತಾ ಇದ್ದಾನೆ. ನಾವು ಈ ಥರ ರೆಡಿಯಾಗಿದ್ದು. ನಾವು ರೆಡಿಯಾಗಿದ್ದು ಚೆನ್ನಾಗಿತ್ತು ಇಲ್ವಾ ಹೇಳಿ ಗೈಸ್. ಮತ್ತು ನೋಡಿ ಹುಡುಗ ಹುಡುಗಿ ಯಾವ ಥರ ಇದ್ದಾರೆ ಅಂತ ಕಮೆಂಟ್ ಮಾಡಿ. ಮತ್ತು ನಮ್ಮ ಲುಕ್ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಅವರು ಫೋಟೋಶೂಟ್ ಎಲ್ಲ ಮಾಡಿಸಿದ್ರು. ನನ್ನ ಮಗ ತರಲೆ ಅಂದರೆ ತರಲೆ, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ ನನ್ನ ಮಗನು. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ಮತ್ತು ನಮ್ಮ ಫ್ಯಾಮಿಲಿಯವರೆಲ್ಲ ಫೋಟೋ ಹೊಡ್ಸ್ಕೊತಾಯಿದ್ರು. ಅವರೊಬ್ಬರೊಬ್ಬರು ಬಂದು ಬಂದು ನಮ್ಮ ಅಜ್ಜಿ ಮಾತಾಡಿಸ್ತಾಯಿದ್ರು. ನಾವೆಲ್ಲ ನೋಡ್ತಾಯಿದ್ದೋ. ಪ್ರೀ ವೆಡ್ಡಿಂಗ್ ಶೂಟ್ ತುಂಬ ಚೆನ್ನಾಗಿ ಮಾಡಿದ್ರು ಗೈಸ್, ಚೆನ್ನಾಗಿತ್ತು. ಇವಾಗೆಲ್ಲ ಅದೇ ಫೇಮಸ್ ಆಗೈತಲ್ವ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಂಡು ಈಗೆಲ್ಲ ಅದೇ ಫೇಮಸ್ ಆಗೈತೆ. ನಮ್ಮ ಮದುವೆಗಳಲ್ಲಂತೂ ಅವಾಗ ಇರಲಿಲ್ಲ, ಇವಾಗಂತೂ ಅದೇ ಟ್ರೆಂಡ್ ಆಗಿಬಿಟ್ಟಿದೆ ಗೈಸ್. ನನಗಂತೂ ನಮ್ಮ ಫ್ಯಾಮಿಲಿ ಜೊತೆ ಹೋಗಿ ಟೈಮ್ ಫ್ಯಾಮಿಲಿ ಜೊತೆ ಹೋದ್ಮೇಲೆ ತುಂಬ ಖುಷಿ ಆಯಿತು. ಹುಡ್ಗ ಹುಡುಗಿ ಯಾವ ಥರ ಇದ್ದಾರೆ ಅಂತ ಕಮೆಂಟ್ ಮಾಡಿ. ನಮ್ಗೆ ಹುಡ್ಗಿನೂ ಇಷ್ಟ ಆದ್ಲು, ಹುಡ್ಗನೂ ಇಷ್ಟ ಆದ್ಲು. ನಿಮ್ಗೆ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನಾವು ಫೋಟೋಶೂಟ್ ಎಲ್ಲ ನೋಡ್ಕೊಂಡು ಓಡಾಡ್ತಾ ಇದ್ದೋ.
ಇದು ಮೇಲ್ಕಟ್ಟೋದು ತುಂಬ ಚೆನ್ನಾಗಿತ್ತು, ನಮಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನಿ ನೋಡಿ ಗೈಸ್. ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಒಳ್ಳೊಳ್ಳೆ ವೀಡಿಯೋಗೆ. ಮತ್ತು ಅಲ್ಲೆಲ್ಲ ಫೋಟೋಶೂಟ್ ಎಲ್ಲ ನೋಡ್ಕೊಂಡು ಆಟೋ ಬುಕ್ ಮಾಡೋಣ ಅಂತ ಕಾಯ್ತಾಯಿದ್ದು. ನಮ್ಮ ಅಮ್ಮಾರು ಇನ್ನೂ ಅವ್ರ ಫ್ಯಾಮಿಲಿ ಜೊತೆ ಎಲ್ಲ ಮಾತಾಡ್ಕೊಂಡು ಕೂತಿದ್ರು. ನಾವು ಅದನ್ನೇ ಸುಮ್ಮನೆ ನೋಡ್ಕೊಂಡು, ನನ್ನ ಮಗಳೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ನೋಡ್ಕೊಂಡು ಕೂತಿದ್ಲು. ನನಗೂ ತುಂಬ ಇಷ್ಟ ಆಯಿತು. ನನ್ನ ಮಗಳನ್ನ ಅದು ವೀಡಿಯೋ ಮಾಡ್ಕೋತಾ ಇದ್ಲು. ಅವ್ರ ಮಮ್ಮಿಗೆ ತೋರ್ಸೋಕ್ಕೆ, ನಮ್ಮ ಅಕ್ಕ ಬಂದಿರಲಿಲ್ಲ ಅಂದ್ಬಿಟ್ಟು ನಮ್ಮ ಅಕ್ಕಂಗೆ ತೋರ್ಸೋಕೆ ಮಾಡ್ತಿದ್ಲು. ನಾವೆಲ್ಲ ಈಚೆ ಆಟೋ ಕಾಯ್ಕೊಂಡು ಆಟೋ ಬುಕ್ ಮಾಡಬೇಕಾಯ್ತು. ಆಲೇ ಟೈಮ್ ಒಂಬತ್ತುವರೆ ಆಗಿಬಿಟ್ಟಿತ್ತು. ಆಟೋ ನಮಗೆ ಸಾಲಲ್ಲ ಅಂದ್ಬಿಟ್ಟು ಮತ್ತು ಕಾರ್ ಬುಕ್ಕಿಂಗ್ ಮಾಡಿಕೊಂಡು ಕಾರ್ ಬುಕ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ಅಣ್ಣನೂ ತುಂಬ ಚೆನ್ನಾಗಿ ಮಾತಾಡೋರು ಕಾರ್ ಡ್ರೈವಿಂಗನ್ನು. ಅವರು ತುಂಬ ಚೆನ್ನಾಗಿ ಮಾತಾಡ್ತಿದ್ದವಣ್ಣ. ಕನ್ನಡದವ್ರು ಅವರು, ಕನ್ನಡದವರಲ್ಲ, ಕನ್ನಡದವ್ರನ್ನ ತುಂಬ ಇಷ್ಟಪಟ್ಟು ಚೆನ್ನಾಗಿ ಮಾತಾಡ್ತಿದ್ರು. ಅವನ್ನ ಕನ್ನಡ ಎಲ್ಲ ಕಲ್ತ್ಕೊಂಡೈತೆ. ನಾವೆಲ್ಲ ಹಂಗೆ ನನ್ನ ಮಗ ನಮ್ಮ ಅಜ್ಜಿ ಜೊತೆ ಆಟ ಆಡ್ಕೋತಾ ಇದ್ದ. ನಮ್ಮಮ್ಮ ಕೂತಿತ್ತು, ನನ್ನ ಮಗಳು ಮುಂದೆ ಅವಣ್ಣನ ಜೊತೆ ಮಾತಾಡ್ತಾಯಿದ್ರು, ನಮ್ಮಮ್ಮ ಫೋನಲ್ಲಿ ಮಾತಾಡ್ತಿದ್ರು. ನಿಮಗೆಲ್ಲ ವೀಡಿಯೋ ಇಷ್ಟ ಆಯಿತು ಅನ್ಕೊಂಡು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಗಾಯ್ಸ್, ಸಪೋರ್ಟ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. Okay, bye, all the best, good night.